ಎಲ್ಲ ಸೆಂಟಿಮೆಂಟ್ ಸರ್, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಆಕ್ಚುಲಿ ನಾವು ಹೇಳ್ಬೇಕಾದ್ರೆ ಹಳೇದು ತುಂಬಾ ಹಿಂದೆ ಮಾಡ್ತಾ ಇದ್ದಾರೆ ಅಂಬರೀಷ್ ಅಣ್ಣ ಅವರು, ವಿಷ್ಣುವರ್ಧನ್ ಸರ್ ಆಗಲಿ, ಆ ಥರ ಒಂದು ಸೆಂಟಿಮೆಂಟ್, ಯಜಮಾನ್ ಸಿನಿಮಾ ಸೆಂಟಿಮೆಂಟ್ ತರ ಫ್ಯಾಮಿಲಿ ಸೆಂಟಿಮೆಂಟ್ ಇಟ್ಕೊಂಡ್ ಬಂದವ್ರೆ. ಚೆನ್ನಾಗಿದೆ ಸರ್, ಎಲ್ಲ ಆರ್ಟಿಸ್ಟ್ ಚೆನ್ನಾಗಿ ಮಾಡವ್ರೆ. ಕ್ಯಾಮ್ರಾ ವರ್ಕ್ ಎಲ್ಲ ಚೆನ್ನಾಗಿದೆ ಸರ್ ಅದರಲ್ಲಿ.
ಚೆನ್ನಾಗಿದೆ, ಚಿತ್ರಕಥೆ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಆಕ್ಟ್ರೆಸ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ, ಡೈರೆಕ್ಷನ್ ಕೂಡ ಚೆನ್ನಾಗಿದೆ. ಎಲ್ಲರೂ ಒಂದ್ಸಲ ನೋಡ್ಬೋದು, ಮಿಸ್ ಮಾಡದೆ ಎಲ್ಲರೂ ಒಂದ್ಸಲ ನೋಡಿ.
ಚೆನ್ನಾಗಿ ಮೂಡಿ ಬಂದಿದೆ. ಇದೊಂದು ಕೌಟುಂಬಿಕ ಸಿನಿಮಾ ಅನ್ಬೋದು. ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಸಿನಿಮಾಗಳು ಬರ್ತಾ ಇಲ್ಲ. ಒಂದು ಬಾಗಲಕೋಟೆ ಅಂತ ಒಂದು ಭಾಷೆಯಲ್ಲಿ, ನಮ್ಮ ಕನ್ನಡ ಭಾಷೆಯ ವೈವಿಧ್ಯ ಭಾಷೆಯಾಗಿರ್ತಕ್ಕಂಥ ಬಾಗಲಕೋಟೆ ಭಾಷೆಯಲ್ಲಿ ಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಈ ಚಿತ್ರ ಒಂದು ಸಮುದಾಯ, ಒಂದು ಸಮಾಜಕ್ಕೆ ಏನು ಕೊಡುಗೆ ನೀಡಿದೆ, ಆ ಸಮಾಜದ ಆ ಕೊಡುಗೆಯನ್ನ ಸಮಾಜಕ್ಕೆ ಬಹಳ ಈ ಸಿನಿಮಾದಲ್ಲಿ ಬಹಳ ಚೆನ್ನಾಗಿ ಚಿತ್ರೀಕರಿಸಿದ್ದಾರೆ.
ಸುಮಾರು 25 ವರ್ಷದ ಹಿಂದೆ ನಾ ಇಂಡಸ್ಟ್ರಿಯಲ್ಗೆ ಬಂದು ಹೋಗಿದ್ದೆ. ವಂದೇ ಮಾತರಂ, ಓಂ ನಮಃ ಶಿವಾಯ, ರಾಷ್ಟ್ರಗೀತೆ, ಆ ಸಿನಿಮಾದಲ್ಲಿ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳನ್ನು ಮಾಡಿ ಹೋಗಿದ್ದೆ. ನನಗೆ ಸಿನಿಮಾ ನಿರ್ಮಾಣ ಮಾಡ್ಬೇಕು ಅಂತ ಬಹಳ ಆಸೆ ಇತ್ತು. ಅದು ಇವಾಗ ಕಾಲ ಕೂಡಿ ಬಂದಿದೆ. ಆ ಸಿನಿಮಾ ನಿರ್ಮಾಣ ಮಾಡಿದ್ದೀನಿ. ಈ ಕಥೆನೂ ನಮ್ದೇ. ಜೊತೆಗೆ ಈ ಒಂದು ಸಣ್ಣ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ತಾವೆಲ್ಲರೂ ಚಿತ್ರಮಂದಿರಕ್ಕೆ ಬರ್ರಿ. ಒಳ್ಳೆ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಂತ ಒಂದು ಕೊರಗಿತ್ತು ಇಂಡಸ್ಟ್ರಿಗೆ. ಇದು ಸಿನಿಮಾ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ.
ಅಭಿನಯ ಚೆನ್ನಾಗಿದೆ.
ಬೇರೆ ಏನ್ ಇಷ್ಟ ಆಯ್ತು?
ಬೇರೆ ಏನ್ ಇಷ್ಟ ಆಯ್ತು ಅಂದ್ರೆ ಅದೇ ಆ ಫ್ಯಾಮಿಲಿ ಬಾಂಡಿಂಗ್, ದೂರ ಇದ್ದಿದ್ ಮಗನ ಒಂದ್ ಮಾಡಿದ್ರಲ್ಲ ಹೀರೋ ಅವರು, ಅದ್ ನಂಗೆ ತುಂಬಾ ಇಷ್ಟ ಆಯ್ತು.
ತುಂಬಾ ಸಕ್ಕತ್ತಾಗಿ ಬಂದಿದೆ. ಪ್ರವೀಣ್ ಅವ್ರ ಆಕ್ಟಿಂಗ್ ಅಂತೂ ತುಂಬಾ ಸಕ್ಕತ್ತಾಗಿದೆ. ಅಂಡ್ ಅವರಿಬ್ರು ಇದೆಯಲ್ಲ, ಹೀರಾ ಅಂಡ್ ಯಾರಿದ್ದಾರೆ, ಆ ಫೈಟಿಂಗ್ ಕ್ಯಾರೆಕ್ಟರ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು.